R C B ವಿಜಯೋತ್ಸವದ ವೇಳೆ ಸಂಭವಿಸಿದಂತಹ ಕಾಲ್ತುಳಿತ ದುರಂತದಲ್ಲಿ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಹಾಗೂ ಗೃಹ ಸಚಿವ doctor G Parameshwar A one, A two, A three ಆರೋಪಿಗಳಾಗಿದ್ದಾರೆ. ಆದ್ದರಿಂದ ಎಲ್ಲರೂ ಕೂಡ ರಾಜೀನಾಮೆಯನ್ನ ನೀಡಬೇಕು ಅಂತ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಆಗ್ರಹಿಸಿದ್ದಾರೆ. ವಿಧಾನಸಭೆಯಲ್ಲಿ ಆರ್ ಅಶೋಕ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಸಂವೇದನೆ ಇದ್ರೆ ರಾಜ್ಯದ ಜನರ ಮುಂದೆ ಕ್ಷಮೆಯನ್ನು ಕೇಳಬೇಕು, ಇದರ ಸಂಪೂರ್ಣ ಹೊಣೆಯನ್ನ ಮೂವರು ವಹಿಸಿಕೊಳ್ಬೇಕು, ಜೊತೆಗೆ ರಾಜೀನಾಮೆಯನ್ನ ನೀಡಬೇಕು, ಇನ್ನು ಸಿಬಿಐಗೆ ಈ ಪ್ರಕರಣವನ್ನು ಕೊಡಬೇಕು, ಇನ್ನು ಮುಂದಾದರೂ ಕೂಡ ಇಂತಹ ಘಟನೆ ನಡೆದೇ ಇರುವಂತ ನಿಯಮಗಳನ್ನ ರೂಪಿಸಬೇಕು ಹಾಗೂ ಸದನ ಸಮಿತಿ ನೇಮಕ ಮಾಡಬೇಕು. ನೋವಿನಲ್ಲಿ ಕೈ ತುಳಿತಾ ಇರುವಂತಹ ತಂದೆ ತಾಯಿಗೆ ನ್ಯಾಯವನ್ನ ಸಿಗಬೇಕು, ಅದನ್ನ ಕೊಡಬೇಕು ಅನ್ನೋದಾಗಿ ಆರ್ ಅಶೋಕ್ ಅವರು ಆಗ್ರಹಿಸಿದ್ದಾರೆ.
ಯಾರು ಕೊಡಿ, ನೀವು ಬಂದ್ರೆ ನಮ್ಗೆ ಭಾಳ ಹೆಲ್ಪ್ ಆಗ್ತೈತೆ ಅಂತ. ಇದು ಎಷ್ಟು ದಿನಕ್ಕೆ ಮುಂಚೆ ಕೊಟ್ಟವ್ರೆ? ಎಷ್ಟು ದಿನಕ್ಕೆ ಮುಂಚೆ ಕೊಟ್ಟವ್ರೆ? ಅವರೇ ಡಿಕ್ಲೇರ್ ಮಾಡ್ಬಿಟ್ಟವ್ರೆ, ಏನೋ ಸಿ ಎಂ ಬರ್ತಾರೆ, ಡೆಪ್ಟಿ ಸಿ ಎಂ ಬರ್ತಾರೆ ಅಂತ. ಗ್ರ್ಯಾಂಡ್ ಸ್ಟೆಪ್ಪು ಇದೆ, ಸ್ಟೇಡಿಯಮ್ಮು ಇದೆ ಇದರಲ್ಲಿ. ಈ ಲೆಟ್ರಲ್ಲಿ ನೀವು ಒಪ್ಪಿಗೆ ಕೊಟ್ಟಿದ್ರಾ ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳೇ? ಹೆಂಗ್ ಹಾಕಿದ್ರು ಅವರು? ಹೌ ನೀವು ಮಾತಾಡಿಲ್ಲ ಅಂದ್ರೆ ಅವ್ರು ಹಾಕಕ್ ಸಾಧ್ಯನೇ ಇಲ್ಲ. ನಿಮ್ ಜೊತೆ ಮಾತಾಡದೆ ಅವ್ರು ಹಾಕಿಲ್ಲ, ನಿಮ್ ಜೊತೆ ಮಾತಾಡಿದರೆ. ಇದೇ ನನ್ನ ಫಸ್ಟ್ ಎವಿಡೆನ್ಸ್. ನಿಮ್ಗೆ ಆ ಎರಡು ಪ್ರೋಗ್ರಾಮ್ ಗೊತ್ತಿತ್ತು ಅನ್ನೋದಕ್ಕೆ ಇದು ಮೊದಲನೇ ಎವಿಡೆನ್ಸನ್ನು ನಾನು ಕೊಡ್ತಾ ಇದ್ದೀನಿ ಅಧ್ಯಕ್ಷರೇ. ಇಲ್ಲಿ ಭಾಳ ಗೊಂದಲದ ಗೂಡಾಗಿರೋದು. ಆರ್ ಸಿ ಬಿ ಅವರು ಹೇಳ್ತಾರೆ, ಜೂನ್ ನಾಲ್ಕನೇ ತಾರೀಕು ಬೆಳಗ್ಗೆ ಏಳು ಗಂಟೆ ಏಳು ಗಂಟೆ ಒಂದು ನಿಮಿಷಕ್ಕೆ ತನ್ನ ಅಧಿಕೃತ ಜಾಲದಲ್ಲಿ R C B victory parade in Bangalore starting point R C B ಅವರ ವೆಬ್ಸೈಟಲ್ಲಿ Vidhana Soudha starting point Vidhana Soudha, ending point Chinnaswamy stadium, three thirty P M, more detail out soon, out soon. ಇಲ್ಲಿದೆ ಅವ್ರದ್ದು ದಾಖಲೆ, ಅವ್ರ tweet out soon, out soon. ಹಾಂ, ಅಂದರೆ ಹನ್ನೊಂದು ಜನ ಸತ್ರಲ್ಲ ಅವ್ರಿಗೆ, ಯಮಗಂಡ ಕಾಲ ಪ್ರಾರಂಭ ಆಗಿದ್ದು ಅಲ್ಲೇ ಅಲ್ಲಿ. Out soon.